ಹಾಯ್, ನಮಸ್ಕಾರ. Kusiya Loka Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸುಸ್ವಾಗತ ಹೇಳುತ್ತಾ ಇದು ಭಾನುವಾರದ ಬೆಳಗಿನ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ.
ಏನು ಮಾಡ್ತಾಯಿದ್ದೀರಿ?
ಅಡುಗೆ ಮನೆಯಿಂದ ಶುರು ಆಗ್ತಾಯಿದೆ. ನಾನು ಸ್ನಾನ ಎಲ್ಲ ಮುಗಿಸ್ಕೊ ಬಂದಿದ್ದೀನಿ.
ದೇವ್ರ ಮನೆದೆಲ್ಲ ಕೆಲಸ ಆಯಿತಾ?
ನಮ್ಮ ಮನೆಯವರು ಕೂಡ ದೇವ್ರ ಮನೆಯಲ್ಲಿ ಎಲ್ಲ ಶುಭ್ರಗೊಳಿಸುವಂಥದ್ದು, ಹೂವು ಹಾಕುವಂಥದ್ದು ಎಲ್ಲ ಮಾಡಿಕೊಂಡು ನಾನು ಸ್ನಾನ ಮಾಡ್ಕೊಬಂದು ರಂಗೋಲಿ ಹಾಕ್ಕೊಡ್ಬೇಕಲ್ಲ ಅಂತ ಹೇಳಿ ವೇಟಿಂಗಲ್ಲಿದ್ದರು.
ದೀಪ ಹಚ್ಚೋದಷ್ಟು ಬಾಕಿನಾ ಹೆಂಗೆ? ದೀಪ ಬನ್ನಿ ತೋರಿಸಿ ಒಂದ್ಸಲ ಕಡೆ ಜರುಗಿ.
ಅಷ್ಟರಲ್ಲಿ ಮಧ್ಯಾಹ್ನಕ್ಕೆ ಬೇಕಾಗಿರುವಂಥ ಫ್ರೂಟ್ಸ್ನ ಕಟ್ ಮಾಡ್ತಾ ಇದ್ದಾರೆ.
ನಾನು ಕೂಡ ಅನ್ನ ಆಗಿದೆ.
ನಾನು ರೈಸ್ ಕೂಡ ಮಾಡ್ಕೊಂಡಿದ್ದೀನಿ.
ಇವತ್ತು ಪುಳಿಯೋಗರೆ ಪುಳಿಯೋಗರೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
ಇವತ್ತು ಪುಳಿಯೋಗರೆ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಕೂಡ ಮಾಡ್ಕೊಂಡಿದ್ದೀನಿ.
ನೋಡ್ತಾ ಇದ್ದೀರಾ,
ಐಟಮ್ಸ್ ಎಲ್ಲ ಒಂದು ಕಡೆ ಜೋಡಿಸಿ ನಾನು ಸ್ನಾನಕ್ಕೆ ಹೋದೆ.
ಎಮ್ ಟಿ ಆರ್ ಪುಳಿಯೋಗರೆ ಜೊತೆಗೆ ನಾನು ಇವೆಲ್ಲನೂ ಕೂಡ ಒಂದು ಸ್ವಲ್ಪ ಒಗ್ಗರಣೆಗೆ ಹಾಕಲೇಬೇಕು.
ಕಾಣಿಸ್ತಾ ಇದೆಯಲ್ಲ, ನಾನು ಪುಳಿಯೋಗರೆ ರೆಡಿಮೇಡ್ ಪೌಡ್ರನ್ನ ಉಪಯೋಗಿಸ್ತಾ ಇದ್ದೀನಿ.
ಜೊತೆಗೆ ಸ್ವಲ್ಪ ಹುಣಸೆಹಣ್ಣು ಕೂಡ ನೆನೆಸಿದ್ದೀನಿ.
ಎಮ್ ಟಿ ಆರ್ ಪುಳಿಯೋಗರೆ ಉಪಯೋಗಿಸ್ಕೊಳ್ತಾ ಇದ್ದೀನಿ.
ದೇವ್ರ ಮನೇಲೂ ಕೂಡ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದಾರೆ.
ಒಗ್ಗರಣೆಗೆ ಏನೆಲ್ಲ ಬೇಕು ಅದನ್ನೆಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ.
ರಂಗೋಲಿ ಹಾಕೋದಕ್ಕೋಸ್ಕರ ನನಗೆ ನನ್ನ ನಾನು ಬರಲಿ ಅಂತ ಹೇಳಿ ವೇಟ್ ಮಾಡ್ತಾ ಇದ್ದಾರೆ. ಆ ಸಮಯದಲ್ಲಿ ಮಧ್ಯಾಹ್ನಕ್ಕೆ ಫ್ರೂಟ್ಸ್ ಬೇಕಲ್ಲ, ಏನೆಲ್ಲ ಫ್ರೂಟ್ಸ್ ಇದೆ ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ ಅಂತ ಹೇಳಿ ಕಟ್ ಮಾಡ್ತಿದ್ದಾರೆ.
ಮತ್ತು ನಮ್ಮ ಮನೆಯವರು ಫ್ರೂಟ್ಸ್ನ ಕಟ್ ಮಾಡ್ತಾ ಇದ್ದಾರೆ. ಮಧ್ಯಾಹ್ನಕ್ಕೆ ಏನೆಲ್ಲ ಬೇಕು ಅದನ್ನು ಕಟ್ ಮಾಡಿ ರೆಡಿ ಮಾಡಿ ಇಡ್ತಿದ್ದಾರೆ.
ಬನ್ನಿ, ನಾನು ಮುಖಕ್ಕೆ ಸ್ವಲ್ಪ ಕ್ರೀಮನ್ನು ಹಚ್ಕೊಂಡು, ಅಂದರೆ ಮಾಯ್ಶ್ಚರೈಸಿಂಗ್ ಕ್ರೀಮ್ನ ಹಚ್ಕೊಂಡು ಹೊಸ್ತಿಲಿಗೆ ರಂಗೋಲಿ ಹಾಕ್ತೀನಿ.
ನಾನು ಹಣೆಗೆ ಒಂದು ಸ್ವಲ್ಪ ಮನೆ ಮುಖಕ್ಕೆ ಕ್ರೀಮನ್ನೆಲ್ಲ ಹಚ್ಕೊಂಬರ್ತೀನಿ. ಅಂದರೆ ಮಾಯ್ಶ್ಚರೈಸಿಂಗ್ ಕ್ರೀಮ್ ಇದನ್ನೆಲ್ಲ ಹಚ್ಕೊಂಡು ಬಟ್ಟನ್ನು ಹಚ್ಕೊಂಡು ನನ್ನ ಕೆಲಸನ ಶುರು ಮಾಡ್ತೀನಿ.
ರಂಗೋಲಿ ಹಾಕಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಬನ್ನಿ, ನಮ್ಮ ಬೆಡ್ರೂಮ್ ಅಂದರೆ ನಾನು ಡ್ರೆಸ್ಸಿಂಗ್ ಟೇಬಲ್ ಇರುವಂತಹ ಜಾಗಕ್ಕೆ ಹೋಗೋಣ. ನೋಡ್ತಾ ಇದ್ದೀರಾ, ತಲೆ ಕೂದಲಿಗೆ ಸ್ನಾನ ಮಾಡ್ಕೊಂಡಿದ್ದೀನಿ. ನಮಗೆ ಭಾನುವಾರ ನಮ್ಮ ಮನೆಯ ದೇವ್ರ ವಾರ. ನಮ್ಮ ಮನೆಯ ದೇವರು ಮೈಲಾರಲಿಂಗೇಶ್ವರ. ಮನೆ ದೇವ್ರ ವಾರ ಆಗಿರೋದ್ರಿಂದ ಎಲ್ಲ ನೀಟ್ ಮಾಡಿಕೊಂಡೇ ನಾವು ಮಾಡ್ಕೋಬೇಕಲ್ಲ, ಅದರಿಂದ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ. ಹಣೆಗೆ ಹಚ್ಕೊಂಡು ಹೋದರೆ ರಂಗೋಲಿ ಹಾಕ್ಕೊಡ್ಬೇಕು, ಹೊಸ್ತಿಲಿಗೆ ರಂಗೋಲಿ ಎಲ್ಲ ಹಾಕ್ಕೊಡ್ಬೇಕು. ಆ ನಂತರ ನಮ್ಮ ಮನೆಯವರು ಪೂಜೆನ ಮಾಡ್ತಾರೆ. ಎಂದಿನಂತೆ ನನ್ನ ಫೇಸ್ಗೆ ಏನು ಹಚ್ಕೊಳ್ತೀನಿ ಅಂತ ಹೇಳಿದ್ರೆ ಮಾಯ್ಶ್ಚರೈಸಿಂಗ್ ಕ್ರೀಮ್ ಮಾಯ್ಶ್ಚರೈಸಿಂಗ್ ಕ್ರೀಮ್ನ ಹಚ್ಕೊಳ್ತಾ ಇದ್ದೀನಿ. ಹಿಮಾಲಯ ಅವ್ರದ್ದು ಹಚ್ಕೊಂಡು ನಾನು ಯಾವುದೇ ಬೇರೆ ಏನು ಮೇಕಪ್ ಇಲ್ಲ. ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಯೂಟ್ಯೂಬ್ ಚಾನಲ್ಗಾದರೆ ಸ್ಯಾರಿ ವೇರ್ ಮಾಡಬೇಕು, ಇಂಥದಕ್ಕೆಲ್ಲ ನಾನು ನನ್ನ ಫೇಸ್ಗೆ ಬೇರೆ ಥರನೇ ಸಾಧಾರಣವಾಗಿ ತಕ್ಕ ಮಟ್ಟಿಗೆ ಮೇಕಪ್ ಅಂತೂ ಅಂದರೆ ಮಾಯ್ಶ್ಚರೈಸಿಂಗ್ ಆಗಲಿ, ಒಂದು ಫೌಂಡೇಶನ್ ಆಗಲಿ, ಒಂದು ಕಾಂಪ್ಯಾಕ್ಟ್ ಆಗಲಿ ಖಂಡಿತ ಇರುತ್ತೆ. ಯಾಕೆಂದರೆ ಕ್ಯಾಮ್ರಾ ಮುಂದೆ ಕೂತಾಗ ಅದು ಅಫಿಷಿಯಲ್ ಚಾನಲ್ ಆಗಿರೋದ್ರಿಂದ ಒಂದು ಇವಾಗ ನಾನು ನಾರ್ಮಲಾಗಿ ನಾನು ಮನೇಲಿದ್ದಾಗ ಹೇಗಿರ್ತೀನೋ ಹಾಗೆ ಏನು ಹಚ್ಕೊಳ್ಳಲ್ಲ. ಮುಖಕ್ಕೆ ಒಂದು ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಕೊಂಡು ಒಂದು ಬಟ್ಟನ್ನು ಹಚ್ಕೊಂಡು ನಾನು ಎಂದಿನಂತೆ ಇರುವಂಥದ್ದನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಕೆಲಸನೂ ಕೂಡ ಬೇಗ ಆಗಿದೆ. ದೊಡ್ಡ ಮಗ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದಾನೆ. ಅಮಾವಾಸ್ಯೆ ಭಾನುವಾರ ಅಂದರೆ ಇದು ಭಾನುವಾರದ ವಿಡಿಯೋ ಅಲ್ಲ. ನಾನು ನಮ್ಮ ಮನೆಯವರು, ಚಿಕ್ಕ ಮಗ ಇದ್ದಾನೆ. ಚಿಕ್ಕ ಮಗನೂ ಕೂಡ ಈಗ ಆಚೆ ಎಲ್ಲ ಹೋಗಿದ್ದಾನೆ. ಅಷ್ಟರಲ್ಲಿ ಪುಳಿಯೋಗರೆ ಎಲ್ಲ ನಮ್ಮ ಮನೆಯವರು ದೇವ್ರ ಮನೆಯಲ್ಲಿ ದೀಪ ಆರಾಧನೆ ಎಲ್ಲ ಮಾಡ್ತಾಯಿದ್ರೆ ನಾನು ಅಷ್ಟರಲ್ಲಿ ಪುಳಿಯೋಗರೆ ಗೊಜ್ಜು ಮಾಡಿಬಿಟ್ಟು ಬೇಗ ಕೆಲಸನ ಮುಗಿಸ್ಕೊಳ್ತೀನಿ. ಈಗ ಫಸ್ಟು ನಾನು ಹೊಸ್ತಿಲಿಗೆ ರಂಗೋಲಿ ಹಾಕಬೇಕು ಫಸ್ಟು. ಈಗ ಹೋಗ್ತಾ ಇದ್ದೀನಿ. ಕೂದಲು ಸ್ವಲ್ಪ ಆಯ್ಲಿ ಆಯ್ಲಿನೇ ಇದೆ. ಇವತ್ತು ನಾನು ಯಾವುದೇ ಶಾಂಪು ಕೂಡ ಬಳಸಿಲ್ಲ. ಪ್ರತಿನಿತ್ಯ ಸ್ನಾನ ಮಾಡುವಾಗ ಆಯಿಲನ್ನು ಇದು ಶಾಂಪೂನ ಉಪಯೋಗಿಸ್ಬಾರ್ದು ಅಂತ ಹೇಳಿ ಇವತ್ತು ನಾನು ಹಾಗೆ ಕ್ಲೀನಾಗಿ ವಾಟರಲ್ಲಿ ಹೇರ್ನ ತೊಳ್ಕೊಂಡೆ. ನಿಮಗೆ ವಿಶೇಷವಾಗಿ ಒಂದು ಏರ್ ಪ್ಯಾಕ್ನ ತೋರಿಸ್ಕೊಡ್ತೀನಿ, ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು. ತುಂಬ ಕೂದಲು ಉದುರುತ್ತಾ ಇದೆ ಮತ್ತು ತುಂಬ ಡ್ರೈ ಆಗಿದೆ ಅನ್ನೋದಕ್ಕೆ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು. ಇದು ತುಂಬ ಮಾಡ್ಕೊಳ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನನಗೂ ಕೂಡ ಮಾಡ್ಕೊಳ್ಳೋದಕ್ಕೆ ಸಮಯ ಸಾಲ್ತಿಲ್ಲ ಅಂತ ಬಿಟ್ಬಿಟ್ಟಿದ್ದೆ. ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಆ ಏರ್ ಪ್ಯಾಕ್ ಯಾವುದು ಅಂತ ಹೇಳಿ ನಾಳಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ತೊಗೊಂಬರ್ತೀನಿ. ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗೇ ಆಗುತ್ತೆ. ನೀವು ಅಂತೀರಾ ಇದನ್ನು ಟ್ರೈ ಮಾಡಿ ನೋಡಿ ಅಂತ ಹೇಳಬಹುದು. ನೋಡಿ ನನ್ನ ಸಿಂಪಲ್ ಲುಕ್ ಹೇಗಿದೆ ಹೇಳಿ. ಸ್ವಲ್ಪ ಒಂದು ಲೇಯರು ನನಗೆ ಬಿದ್ದಂಥ ಹೇಟಾಗಿತ್ತಲ್ಲ ನೋಡಿ, ಯಾರಾದರೂ ಹಳೆ ವ್ಯೂವರ್ಸ್ ನೀವು ನೋಡ್ತಾ ಇರೋರು ಗೊತ್ತಿರುತ್ತೆ, ನಾನು ಬಿದ್ದು ಒಂದು ಸ್ವಲ್ಪ ಹೇಟ್ ಮಾಡ್ಕೊಬಿಟ್ಟಿದ್ದೆ. ಅದು ಲೈಟಾಗಿ ಕಾಣಿಸ್ತಾ ಇರುತ್ತೆ, ತೊಂದರೆ ಇಲ್ಲ, ಕಡಿಮೆ ಆಗುತ್ತೆ. ನೋಡಿ ನಮ್ಮ ಮನೆಯವರು ಕರ್ಬೂಜ, ಬಾಳೆಹಣ್ಣು, ಪೈನಾಪಲ್ಲು ಮತ್ತು ಆರೆಂಜ್ ಎಲ್ಲ ಇತ್ತು, ಒಟ್ಟಿಗೆಲ್ಲ ಬಿಡಿಸಿಟ್ಟಿದ್ದಾರೆ. ನಾನಿವಾಗ ಪುಳಿಯೋಗರೆ ಗೊಜ್ಜಿಗೆ ರೆಡಿ ಮಾಡ್ಕೊಳ್ಳೋಕೆ ಮುಂಚಿತವಾಗಿ ಹೊಸ್ತಿಲ್ಗೆ ರಂಗೋಲಿ ಹಾಕಿ ಬರ್ತೀನಿ. ಹೊರ್ಗಡೆಗೆ ಹಚ್ಚುವಂಥ ಕುಂಕುಮ ಭರಣಿ ಏನು ಭರಣಿ ಇಟ್ಕೊಂಡಿದ್ದೀನೋ ಅರಿಶಿನ ಖಾಲಿಯಾಗಿತ್ತು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಬೇಗ ಬೇಗ ಹೊಸ್ತಿಲಿಗೆ ರಂಗೋಲಿ ಹಾಕ್ಕೊಟ್ಬಿಟ್ಟು ನಾನು ಪುಳಿಯೋಗರೆ ಗೊಜ್ಜನ್ನ ಮಾಡುವಂಥದ್ದನ್ನು ಮಾಡ್ತೀನಿ. ಸ್ವಲ್ಪ ಅರ್ಜೆಂಟು ಕೆಲಸಗಳಿದ್ದಾಗ ಬೇಗ ಬೇಗ ಮಾಡ್ಕೋಬೇಕಲ್ಲ. ನೋಡಿ ಈಗ ಬನ್ನಿ ಹೊಸ್ತಿಲ್ಗೆ ಹೋಗಿ ರಂಗೋಲಿ ಹಾಕಿ ಬರೋಣ. ಆಮೇಲೆ ಬಂದು ನಾನು ಪುಳಿಯೋಗರೆ ಗೊಜ್ಜನ್ನ ಮಾಡ್ತೀನಿ. ನಮ್ಮ ಮನೆಯವರು ಅಂದರೆ ನಮ್ಮ ಮನೆಯವ್ರು ಮನೇಲಿ ಇದ್ಬಿಟ್ರಂತೂ ನನಗೆ ತುಂಬ ಏನು ಕೆಲಸ ಅಂತ ಕೂಡ ಅನಿಸಲ್ಲ. ತುಂಬ ಹೆಲ್ಪ್ ಮಾಡ್ತಾರೆ, ತುಂಬ ಹೆಲ್ಪಿಂಗ್ ನೇಚರ್ ಇದೆ ನಮ್ಮ ಮನೆಯವ್ರಿಗೆ. ನಾನು ಒಬ್ಬಳೇ ಕೆಲಸ ಮಾಡ್ತಾಯಿದ್ರು ಕೂಡ ಅವ್ರು ಕೂರಲ್ಲ, ಏನಾದರೂ ಬಂದು ಸಣ್ಣ ಪುಟ್ಟ ಹೆಲ್ಪ್ ಅಂತೂ ಖಂಡಿತ ಮಾಡಿಕೊಡ್ತಾರೆ. ಈಗಲ್ಲ, ಅವ್ರು ಮುಂಚೆಯಿಂದನೂ ಹಾಗೆ. ಒಬ್ಬಳೇ ಅಂತೂ ನನ್ನನ್ನು ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ಬಂದು ಒಂದು ಪರ್ಸೆಂಟ್ ಆದರೂ ಕೂಡ ನನಗೆ ಹೆಲ್ಪ್ ಮಾಡೇ ಮಾಡ್ತಾರೆ. ಇವಾಗ ನೋಡಿ ಹೊಸ್ತಿಲಿಗೆ ರಂಗೋಲಿ ಹಾಕ್ಕೊಡ್ತಾ ಇದ್ದೀನಿ. ಹೊಸ್ತಿಲಿಗೆ ಏನಾದರೂ ಒಂದು ಮಾಡ್ಕೋಬೇಕು, ಹೊಸ್ತಿಲು ತುಂಬ ಹಳೇದು ಅಂತ ಹೇಳ್ತಾ ಇದ್ದೀನಿ. ಇದಕ್ಕೇನಾದರೂ ಒಂದು ಆಲ್ಟರ್ನೇಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಮಾಡಾದಮೇಲೆ ನಿಮಗೆ ತೋರಿಸ್ತೀನಿ. ರಂಗೋಲಿನ ಹಾಕ್ತೀನಿ. ನಾನು ಯಾವತ್ತು ದಿನ ಪ್ರತಿದಿನ ನಾನು ಸರಳವಾಗಿ ರಂಗೋಲಿನ ಹಾಕ್ಕೊಳ್ತೀನಿ. ನಾನು ಯಾವತ್ತೂ ಕೂಡ ಹೊಸ್ತಿಲ ಮೇಲೆ ಇಪ್ಪತ್ನಾಲ್ಕು ಗೆರೆಗಳನ್ನ ಹಾಕ್ತೀನಿ, ಬೇರೆ ಏನೂ ನಾನು ಹಾಕೋದಕ್ಕೆ ಹೋಗಲ್ಲ. ಇಪ್ಪತ್ನಾಲ್ಕು ಗೆರೆಗಳು ಮುಂಚೆಯಿಂದನೂ ಅಷ್ಟೇ, ಹೊಸ್ತಿಲಿಗೆ ಇಪ್ಪತ್ನಾಲ್ಕು ಗೆರೆಗಳು ಹಾಕಬೇಕು ಅಂತ ಹೇಳ್ತಾರಲ್ಲ, ನಾನು ಅದನ್ನೇ ಹಾಕುವಂಥದ್ದು. ಈಗ ಬೇಗ ಹಾಕ್ಕೊಟ್ಬಿಟ್ಟು ರಂಗೋಲಿನ ಸ್ವಲ್ಪ ಅರಿಶಿನ ಹಾಕಿದೆ. ಅರಿಶಿನ ಹಾಕಿ ಅರಿಶಿನ ಕುಂಕುಮನ ಹಚ್ಕೊಳ್ಳೋಣ. ಫಸ್ಟು ನಾನು ಅರಿಶಿನದಿಂದ ಶುರು ಮಾಡ್ಕೊಳ್ತೀನಿ. ಹನ್ನೊಂದು ಅರಿಶಿನ ಹನ್ನೊಂದು ಕುಂಕುಮನ ಹಚ್ಕೊಳ್ತೀನಿ. ಇದು ನನ್ನ ನಂಬಿಕೆ. ಹನ್ನೊಂದು ಹಚ್ಕೊಳ್ತೀನಿ. ಕೆಲವರು ಮೂರು ಮೂರು ಹಚ್ಚುತ್ತಾರೆ, ನಾನು ಹನ್ನೊಂದು ಈಗ ಅರಿಶಿನ ಹಚ್ಚಿದ್ದೀನಿ. ಅರಿಶಿನದ ಪಕ್ಕಕ್ಕೆ ಕುಂಕುಮನ ಹಚ್ಕೊಬರ್ತೀನಿ. ನನಗೆ ಒಂದು ವೈಬ್ರೇಷನ್ ಕೊಡುತ್ತೆ, ಒಂದು ಪಾಸಿಟಿವ್ ತಂದು ಕೊಡುತ್ತೆ ಅಂತ ಹೇಳ್ಬೋದು. ನಾನು ಪಾಲನೆ ಮಾಡ್ತಿರುವಂಥ ಈ ಪದ್ಧತಿ ಅಂತ ಹೇಳ್ತೀನಿ.
ಮತ್ತು ಯಾವುದೇ ಪ್ಲಾಸ್ಟಿಕ್ ರಂಗೋಲಿಗಳನ್ನ ನಾನು ಎಲ್ಲೂ ಕೂಡ ಉಪಯೋಗಿಸಲ್ಲ, ರಂಗೋಲಿನೇ ಹಾಕುವಂಥದ್ದು. ಅದು ಮುಂಚೆಯಿಂದನೂ ಕೂಡ ಅಮ್ಮನೂ ಕೂಡ ತುಂಬ ಚೆನ್ನಾಗಿ ರಂಗೋಲಿಗಳು, ಹೊಸ್ತಿಲ್ಗೆ ಅಮ್ಮನ ಕೈಲಿ ರಂಗೋಲಿ ಹಾಕ್ಸಿ ನೋಡಿ ಎಷ್ಟು ಚೆನ್ನಾಗಿ ಹಾಕ್ತಾರೆ ಅಂದರೆ ಅಮ್ಮನ ಕೈಯಲ್ಲಿ ರಂಗೋಲಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಅಷ್ಟೊಂದು ರಂಗೋಲಿ ಎಕ್ಸ್ಪೋರ್ಟ್ ಅಂತೂ ಖಂಡಿತ ಅಲ್ಲ, ಸಾಧಾರಣವಾಗಿ ಒಂದು ತಕ್ಕಮಟ್ಟಿಗೆ ನಾನು ಮಾಡ್ಕೊಳ್ತೀನಿ. ಸಾಧಾರಣವಾಗಿ ಏನು ಬೇಕೋ ಅದನ್ನು ಮಾಡ್ಕೊಳ್ತೀನಿ. ತುಂಬ ನಾವು ರಂಗೋಲಿ ಅಂದರೆ ಸೂಪರಾಗಿ ಹಾಕ್ತೀನಪ್ಪ ಅನ್ನೋ ಥರ ಖಂಡಿತ ಇಲ್ಲ. ನಾನು ಹಾಕುವಂಥ ರಂಗೋಲಿ ನಿಮ್ಗೆ ಇಷ್ಟ ಆಗುತ್ತಾ ಅಂತ ಹೇಳಿ ನನಗೆ ತಿಳಿಸಿ. ಹಾಗೆಯೇ ಪಕ್ಕದ ಮನೆ ವಿನೋದ ಬಂದರು, ಅಲ್ಲಿ ಮಾತಾಡ್ತಾ ಆ ಕಡೆ ತಿರುಗಿಬಿಟ್ಟೆ. ರಂಗೋಲಿ ಹಾಕೋದು ಒಂದು ಐದು ನಿಮಿಷ ನಿಧಾನ ಆಯಿತು. ಬನ್ನಿ ಈಗ ಬೇಗ ರಂಗೋಲಿ ಹಾಕೋಣ. ನಾಲ್ಕು ನಾಲ್ಕು ಗೀರು ಇಪ್ಪತ್ನಾಲ್ಕು ಲೆಕ್ಕ ಹಾಕ್ಕೊಂಡು ಹಾಕೋಬೇಕು. ಅದು ತುಂಬ ಶಕ್ತಿ ಕೊಡುತ್ತೆ ಅಂತ ಹೇಳ್ಬೋದು. ಹೊಸ್ತಲ್ ಪೂರ್ತಿ ಬರುತ್ತಲ್ವ, ಯಾವತ್ತೂ ಕೂಡ ಹೊಸ್ತಲ್ ಪೂರ್ತಿ ರಂಗೋಲಿ ಇರಬೇಕು ಅಂತ ಹೇಳ್ತಾರಲ್ಲ, ಅದರಿಂದ ಇಪ್ಪತ್ತ ನಾಲ್ಕು ಗೆರೆ ಬಂದರೆ ಒಂದು ಒಳ್ಳೆಯದು, ಮತ್ತು ಅದೊಂದು ವೈಬ್ರೇಷನ್ ಕೊಡುತ್ತೆ, ಪಾಸಿಟಿವ್ ಎನರ್ಜಿ ಕೊಡುತ್ತೆ ಅಂತ ಕೂಡ ಹೇಳ್ಬಹುದು ಸ್ನೇಹಿತರೆ. ಇನ್ನು ಹೊಸ್ತಿಲ್ ಮುಂದೆನೂ ಕೂಡ ಸಿಂಪಲಾಗಿ ಒಂದು ಬಾರ್ಡ್ರು ರಂಗೋಲಿನ ಹಾಕಿಬಿಟ್ಟು, ಏಕೆಂದರೆ ಮುಂದೆ ಮೇನ್ ಕಾಂಪೌಂಡ್ ಇದೆಯಲ್ವಾ, ಆ ಗೇಟ್ ಮುಂದೆ ಕೆಳಗಡೆ ಓನರ್ ಅವರೇ ರಂಗೋಲಿಗಳನ್ನ ಹಾಕ್ಕೊಳ್ತಾರೆ. ನಾವು ಸಾಂಪ್ರದಾಯಿಕವಾಗಿ ನಮ್ಮ ಮುನ್ ಮುಂದೆ ನಾವು ರಂಗೋಲಿ ಹಾಕೇನೆ ದೀಪ ಹಚ್ಬೇಕಲ್ವ. ತುಳಸಿ ಮುಂದೆ ಒಂದು ಪುಟ್ಟ ರಂಗೋಲಿ, ಹೊಸ್ತಿಲಿಗೆ ರಂಗೋಲಿ, ಇದನ್ನು ಮಾಡ್ಕೊಳ್ಳೋದ್ರಿಂದ ವಿಶೇಷತೆ ಅಂತ ಹೇಳ್ಬಹುದು. ನಾನು ಯಾವಾಗಲೂ ಕೂಡ ಚಿಕ್ಕಿ ರಂಗೋಲಿ ಕಡಿಮೆ ಹಾಕೋದು. ನಾನು ಈ ಥರ ಫ್ರೀ ಹ್ಯಾಂಡ್ಸ್ ರಂಗೋಲಿಗಳನ್ನೇ ಪುಟ್ಟ ಪುಟ್ಟದ ಹಾಕ್ಕೊಳ್ತೀನಿ. ಇಷ್ಟಪಡ್ತಾರೆ ಅಕ್ಕಪಕ್ಕದ ಮನೆಯವರು ಕೂಡ. ನಾವು ಬೆಂಗಳೂರು ಇದ್ದಾಗಲೂ ಅಷ್ಟೇ ಪುಟ್ಟ ಪುಟ್ಟು ಇದೇ ರೀತಿ ರಂಗೋಲಿ ಹಾಕ್ಕೊಳ್ತಾಯಿದ್ರೆ ಎಲ್ಲರೂ ಏ ರಂಗೋಲಿ ಚೆನ್ನಾಗಿ ಹಾಕ್ತೀರಪ್ಪ ಅಂತ ಅಂತಿದ್ರು. ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಈಗ ಬನ್ನಿ ನಾನು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಪುಳಿಯೋಗರೆ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ. ಎಣ್ಣೆ ಬಿಸಿಗಿಟ್ಟಿದ್ದೀನಿ. ರೆಡಿಮೇಡ್ ಪೌಡ್ರಲ್ಲಿ ಎಲ್ಲ ಮಿಕ್ಸ್ ಇರುತ್ತೆ. ನಾವು ಸ್ವಲ್ಪ ನಾನು ಹಾಕ್ತೀನಿ ಕಡಲೆಬೇಳೆ, ಸಾಸಿವೆ, ಕಡಲೆ ಬೀಜ ಅಂತೂ ಬೇಕೇ ಬೇಕು. ಕಡಲೆ ಬೀಜ ನಮ್ಗೆ ಹೆಚ್ಚಿಗೆ ಇರಬೇಕು ಪುಳಿಯೋಗರೆಲಿ. ಅದರಿಂದ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆ ಬೀಜ, ಸಾಸಿವೆ ಇದನ್ನು ಒಗ್ಗರಣೆಗೆ ನಾನು ಸ್ವಲ್ಪ ಹೆಚ್ಚಿಗೆನೇ ಹಾಕ್ಕೊಳ್ತೀನಿ. ಕೆಲವರು ರೆಡಿಮೇಡ್ ಪೌಡ್ರು ಪುಳಿಯೋಗರೆ ಪೌಡ್ರಿಗೆ ಸುಮ್ಮನೆ ಬಿಸಿ ಎಣ್ಣೆಗೆ ಹಾಕ್ಬಿಡ್ತಾರೆ, ನನಗೆ ಅದಿಷ್ಟ ಆಗಲ್ಲ. ಈ ರೀತಿ ಎಕ್ಸ್ಟ್ರಾ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಜಜ್ಜಿರುವಂಥ ಬೆಳ್ಳುಳ್ಳಿ, ಕರಿಬೇವು ಇದನ್ನು ಚೆನ್ನಾಗಿ ಒಗ್ಗರಣೆಲಿ ನಾವು ಕೆಂಪಗೆ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಹಾಕಿದ್ರಂತೂ ಸೂಪರಾಗಿ ಆ ಅರೋಮ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಕಡಲೆ ಬೀಜನೂ ಕೂಡ ಹಾಕಿದ್ದೀನಿ. ಕಡಲೆ ಬೀಜ ಒಂದು ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಕೂಡ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ.
ಚೆನ್ನಾಗಿ ಫ್ರೈ ಆಗ್ತಾಯಿದೆ ಎಣ್ಣೆಲಿ. ಮತ್ತು ಹುಣಸೆ ಗೊಜ್ಜು ಕೂಡ ನಾನು ಸ್ವಲ್ಪ ಹಾಕ್ತೆ. ನೀವು ನೋಡಿದ್ರಲ್ಲ, ಹುಣಸೆ ಗೊಜ್ಜು ಕೂಡ ಹಾಕ್ತೆ. ಹುಣಸೆ ಗೊಜ್ಜು ಹಾಕಿ ನಂತರ ಇವಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ಮತ್ತು ಹಳದಿ ಪೌಡ್ರು ಕೂಡ ಹಾಕ್ಕೊಳ್ಳೋಣ. ಹಳದಿ ಪೌಡ್ರ್ ಹಾಕ್ತಾಯಿದ್ದೀನಿ, ನೋಡ್ತಾ ಇದ್ದೀರಲ್ಲ. ಮತ್ತು ಸ್ವಲ್ಪ ಬೆಲ್ಲ ಕೂಡ ಹಾಕ್ತೀನಿ ನಾನು. ಬೆಲ್ಲದ ಪೌಡ್ರ್ ಇತ್ತು, ಅದನ್ನೇ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಪುಳಿಯೋಗರೆ ಗೊಜ್ಜು. ಮನೇಲೇ ಮಾಡ್ಕೊಂಡು ನಾವು ರೆಡಿಮೇಡು ಅಂದ ತಕ್ಷಣ ಏನು ಚಂದ ಏನು ಇರಲ್ಲ ಅಂತಲ್ಲ, ಈ ರೀತಿ ಒಮ್ಮೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದು ವಾರನೂ ಕೂಡ ಇಟ್ಕೊಂಡು ನಾವು ಬಾಕ್ಸಲ್ಲಿ ಬೇಕಾದಾಗ ಅನ್ನಕ್ಕೆ ಕಲಿಸ್ಕೋಬಹುದು. ನಾನೀಗ readymade powder, M T R readymade powder, puliyogare ಪೌಡ್ರನ್ನ ಇವಾಗ ಹಾಕಿದ್ದೀನಿ. ಹಾಕಿ ಒಂದು ಎರಡು ನಿಮಿಷ ಎಣ್ಣೆಲಿ ಬಿಸಿ ಆದಮೇಲೆ ಗ್ಯಾಸನ್ನ ಆಫ್ ಮಾಡೋಣ. ಆಫ್ ಮಾಡಿ ಅನ್ನನೂ ಕೂಡ ನಾನು ಫಸ್ಟೇ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಒಂದು ಪಾತ್ರೆಗೆ ಆರೋದಿಕ್ಕೆ ಹಾಕಿದ್ದೀನಿ. ಈಗ ಗೊಜ್ಜು ಆಗಿದೆ. ಅಮೋಘ್ ಬಂದ, ಬೇಗ ತಿಂಡಿ ಕೊಡು ಮಮ್ಮಿ ಅಂತ ನನ್ನನ್ನು ಕೇಳ್ತಾ ಇದ್ದ. ಇವಾಗ ನಾನು ಹಾಕ್ತಾಯಿದ್ದೀನಿ. ಅನ್ನಕ್ಕೆ ಕಲಿಸ್ಬೇಕು ಇವಾಗ. ಅನ್ನನೂ ಕೂಡ ತಣ್ಣಗೆ ಆರ ಆರಿದೆ. ಏಕೆಂದರೆ ಪುಳಿಯೋಗರೆ ಗೊಜ್ಜಾಗಲಿ ಚಿತ್ರಾನ್ನದ ಗೊಜ್ಜಾಗಲಿ ನಾವು ಬಿಸಿ ಬಿಸಿ ಅನ್ನಕ್ಕೆ ಕಲಿಸ್ಬಾರ್ದು, ಅಂಟಂಟು ಬಂದಂಗೆ ಆಗ್ಬಿಡುತ್ತೆ. ಅನ್ನ ಯಾವತ್ತೂ ಕೂಡ ತಣ್ಣಗಾಗಬೇಕು, ತಣ್ಣಗೆ ಆರಿಸ್ಕೊಂಡು ಕಲಿಸ್ಕೋಬೇಕು. ನೋಡಿ, ನಾನು ಕೈಲೇ ಕಲಿಸ್ತಾ ಇದ್ದೀನಿ. ಕೈಲಿ ಕಲಿಸೋದ್ರಿಂದ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದನ್ನು ನಾವು ಮಾಡ್ಕೋಬೇಕು ಚೆನ್ನಾಗಿ. ಒಳೊಳಗೆ ಎಂಟೆಂಟೆ ಥರನೇ ಅನ್ನನ ಹಂಗಂಗೆ ಉಳ್ಕೊಂಡಿರುತ್ತೆ. ಅದನ್ನೆಲ್ಲ ಕೈಲಿ ನಮ್ಮ ಬೆರಳುಗಳಿಂದ ಅದನ್ನು ನಾವು ಮಿಕ್ಸ್ ಮಾಡ್ತಾ ಹೋದಾಗ ಚೆನ್ನಾಗಿ ಗೊಜ್ಜು ಕೂಡ ಅನ್ನಕ್ಕೆ ಇಟ್ಕೊಳ್ಳುತ್ತೆ ಅಂತ ಹೇಳಬಹುದು. ಪುಳಿಯೋಗರೆ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ನನಗೂ ತುಂಬ ಇಷ್ಟ ಪುಳಿಯೋಗರೆ. ಆದರೆ ರೈಸನ್ನ ಒಂದು ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಆದರೂ ಕೂಡ ಸ್ವಲ್ಪ ಖುಷಿಯಿಂದ ನಾನು ತಿಂತಿದ್ದಂಥದ್ದನ್ನು ಒಂದು ಅರ್ಧ ಭಾಗ ಮಾಡ್ಕೊಂಡಿದ್ದಾಗ ಅದನ್ನೇ ಖುಷಿಯಿಂದ ತಿಂತೀನಿ. ಹೊಟ್ಟೆ ತುಂಬಿದಷ್ಟು ಫೀಲಿಂಗ್ ಆಗುತ್ತೆ. ಮತ್ತು ಪುಳಿಯೋಗರೆಗೇನು ಜೊತೆಗೆ ಸೈಡ್ಸ್ಗೆ ಬೇಕು. ಅಮೋಘ ಹೇಳ್ದ, ಈರುಳ್ಳಿ ಪಕೋಡ ಮಾಡು ನನಗೆ ಅಂದ. ಅದಕ್ಕೆ ಅವನಿಗೊಂದು ಒಂದು ಒಂದು ಸ್ವಲ್ಪ ಜಾಸ್ತಿ ಏನು ಮಾಡಲಿಲ್ಲ, ಸ್ವಲ್ಪ ಮಾತ್ರ ಒಂದು ನಾಲ್ಕರಿಂದ ಐದು ಈರುಳ್ಳಿ ಕಟ್ ಮಾಡಿಕೊಂಡು ಮಾಡಿಕೊಡೋಣ ಅಂತ ಹೇಳಿ ಫಸ್ಟು ಪುಳಿಯೋಗರೆ ಗೊಜ್ಜನ್ನ ಕಲಸಿ ಪಕ್ಕಕ್ಕೆ ಇಟ್ಬಿಟ್ಟೆ. ಇಟ್ಬಿಟ್ಟು ಈಗ ಒಂದು ನಾಲ್ಕು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಕಡಲೆ ಹಿಟ್ಟು, ಚಿಲ್ಲಿ ಪೌಡ್ರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಸ್ವಲ್ಪ ಬಿಸಿ ಎಣ್ಣೆನ ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ನೋಡ್ತಾ ಇದ್ದೀರಾ. ಮತ್ತು ಸಬ್ಬಕ್ಕಿ ಸೊಪ್ಪು ಸ್ವಲ್ಪ ಇತ್ತು, ಕ ಸಬ್ಬಕ್ಕಿ ಸೊಪ್ಪು, ಕರಿಬೇವು, ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಸ್ವಲ್ಪ ಸ್ವಲ್ಪ ಹಚ್ಚಿ ಸಣ್ಣದಾಗಿ ಹಾಕಿದ್ದೀನಿ. ಈರುಳ್ಳಿನ ಉದ್ದುದ್ದ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಇತ್ತು, ಅದನ್ನು ಕೂಡ ಸ್ವಲ್ಪ ಹಾಕ್ಕೊಂಡು ಇವಾಗ ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಗಟ್ಟಿಗೆ ಕಲಿಸ್ಕೋಬೇಕು. ಒಂದು ಸ್ವಲ್ಪ ಈರುಳ್ಳಿ ಪಕೋಡ ಅಂತ ಹೇಳಿದ್ರೆ ಬಹಳ ವೆರೈಟಿಲಿ ಮಾಡಬಹುದು. ಅದನ್ನು ಕೆಲವು ಬಾರಿ ನಾನು ತರಕಾರಿನೂ ಕೂಡ ಹಾಕ್ತೀನಿ. ಸ್ಲೈಸ್ ಸ್ಲೈಸ್ ಕ್ಯಾರೆಟು, ಬೀನ್ಸು ಎಲ್ಲ ಕೂಡ ಹಾಕಿ ಮಾಡ್ತೀನಿ. ಕೆಲವು ಬಾರಿ ಚೆನ್ನಾಗಿರುತ್ತೆ. ಕಾರ್ನು ಕೂಡ ಹಾಕಿ ಮಾಡ್ತೀನಿ. ಅಂದರೆ ಜೋಳ ಬರುತ್ತಲ್ಲ, ಜೋಳ ಹಾಕಿ ಕೂಡ ಪಕೋಡ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಇವತ್ತು ನಾನು ಸಿಂಪಲ್ಲಾಗಿ ಈರುಳ್ಳಿ ಮತ್ತು ಸಬ್ಬಕ್ಕಿ ಸೊಪ್ಪನ್ನ ಹಾಕಿ ಮಾಡ್ಕೊಳ್ತಾ ಇದ್ದೀನಿ. ಆ ಮಗುಗೋಸ್ಕರ ನನಗೇನು ಬೇಡ ಅನ್ನಿಸ್ತಿತ್ತು, ಯಾಕೆಂದರೆ ಇವಾಗೆಲ್ಲ ಬೇಸಿಗೆ ಎಲ್ಲ ಬಿಸಿಲು, ಎಣ್ಣೆ ಪದಾರ್ಥ ತಿಂದರೆ ಹೆಲ್ತ್ ಅಷ್ಟು ಚೆನ್ನಾಗಿರಲ್ಲ, ಲೇಜಿನೆಸ್ ಬಂದ್ಬಿಡುತ್ತೆ ನಮಗೆ. ಎಣ್ಣೆ ಪದಾರ್ಥಗಳನ್ನ ಈ ಬೇಸಿಗೆ ಕಾಲದಲ್ಲಿ ತಿಂದುಬಿಟ್ರೆ ಒಂಥರ ಆಗ್ತಾ ಇರುತ್ತೆ. ಅದರಿಂದ ಕಡಿಮೆ ಮಾಡ್ತೀನಿ. ಆದಷ್ಟು ಜ್ಯೂಸ್ಗಳು, ಮಜ್ಜಿಗೆ, ಎಳನೀರು ಇಂಥವನ್ನ ಮನೆಯಲ್ಲೇ ಮಾಡ್ಕೊಂಡು ಕುಡಿಯುವಂಥದ್ದನ್ನು ಮಾಡೋದ್ರಿಂದ ನಮಗೆ ನಮ್ಮ ದೇಹ, ನಮ್ಮ ಬಾಡಿ ಡಿಹೈಡ್ರೇಟ್ ಆಗೋದಕ್ಕೆ ಬಿಡಲ್ಲ. ನೀರಿನಂಶ ಬೇಕೇ ಬೇಕು, ಹೆಚ್ಚಿಗೆ ನೀರು ಕುಡಿಯುವಂಥದ್ದನ್ನು ನಾವು ಮಾಡ್ಕೋಬೇಕು ಈ ಸಂದರ್ಭಗಳಲ್ಲಿ. ಅಂದರೆ ಈ ಸಮ್ಮರ್ಗಳಲ್ಲಿ, ಅಂದರೆ ಬೇಸಿಗೆ ಮಧ್ಯಾಹ್ನ ಟೈಮ್ ಅಂತೂ ತುಂಬ ಬಿಸಿಲಿರುತ್ತೆ. ನಾವು ಜ್ಯೂಸನ್ನು ಆದಷ್ಟು ಸಕ್ಕರೆನ ಬಳಸೋದು ಬೇಡ. ಸ್ವಲ್ಪ ನೀವು ಸಿಹಿ ಬೇಕೇ ಬೇಕು ಅಂತ ಹೇಳಿದರೆ ಸ್ವಲ್ಪ ಹಾಕ್ಕೊಳ್ಳಿ, ಹಾಕ್ಕೊಂಡು ಮನೆಯಲ್ಲೇ ಜ್ಯೂಸ್ ಮಾಡ್ಕೊಂಡು ಕುಡಿಯುವಂಥದ್ದನ್ನು ಮಾಡಿ, ಮೊಸರನ್ನ ಮಾಡಿ ಅದರಿಂದ ಮಜ್ಜಿಗೆ ಮಾಡಿಕೊಂಡು ಮಜ್ಜಿಗೆ ರೆಡಿ ಮಾಡಿ ಇಟ್ಕೊಂಡು ಮಕ್ಳಿಗಾಗಲಿ, ನಮ್ಮ ಈ ಗಂಡಸರುಗಳು ಹೊರಗಡೆ ಕೆಲಸ ಮಾಡೋರ್ಗಾಗಲಿ ಇಂಥದ್ದನ್ನು ಈ ಬೇಸಿಗೆ ಕಾಲದಲ್ಲಿ ಕೊಡೋದ್ರಿಂದ ಆರೋಗ್ಯದ ದೃಷ್ಟಿಯಿಂದ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಆದಷ್ಟು ಹೊರಗಡೆ ಹೋದಾಗ ಈ ಪಾನೀಯಗಳನ್ನ ಆದಷ್ಟು ಪೆಪ್ಸಿ, ಸೆವೆನ್ ಅಪ್ಪು ಇಂಥದ್ದನ್ನೆಲ್ಲ ಆದಷ್ಟು ಕಡಿಮೆ ಮಾಡಿ ಎಳನೀರನ್ನ ಕುಡಿಯುವಂಥ ರೂಢಿ ಮಾಡ್ಕೊಳ್ಳಿ. ಇಂಥ ಸಂದರ್ಭದಲ್ಲಿ ನೀವು ಕುಡಿಲೇಬೇಡಿ ಜ್ಯೂಸು ಅಂತ ಹೇಳಲ್ಲ. ಇವಾಗ ನಮ್ಮ ಆರೋಗ್ಯದ ದೃಷ್ಟಿಯಿಂದ ಆದಷ್ಟು ರಾಗಿ ಅಂಬ್ಲಿ ಇಂಥದ್ದನ್ನೆಲ್ಲ ಬಳಕೆನ ಹೆಚ್ಚಿಗೆ ಮಾಡಿ. ಮನೆಯಲ್ಲಿ ಲೇಡೀಸ್ ಇದನ್ನು ನೀವು ಕ್ರಮಬದ್ಧವಾಗಿ ಮಾಡಿಕೊಂಡಾಗ ಅವರು ಕೂಡ ಖಂಡಿತ ಮಾಡ್ಕೊಳ್ತಾರೆ ಅಂತ ಹೇಳಬಹುದು. ನೋಡ್ತಾ ಇದ್ದೀರಾ, ನಾನು ಬೇಡ ಕಣಪ್ಪ ಪಕೋಡ ಅಂತ ಹೇಳಿದೆ, ಅವನು ಕೋಸಂಬರಿ ಮಾಡ್ತೀನಿ ಅಂತ ಹೇಳಿದೆ, ಇಲ್ಲ ನನಗೆ ಈರುಳ್ಳಿ ಪಕೋಡ ಬೇಕು ಅಂತ ಹೇಳ್ದ. ತುಂಬ ಅಪರೂಪಕ್ಕೆ ಕೇಳ್ತಾನೆ ಆ ಮಗು, ಯಾವಾಗಲೂ ಕೇಳಲ್ಲ. ಇನ್ನು ಅದಕ್ಕೋಸ್ಕರನೇ ಸ್ವಲ್ಪನೇ ಕೂಡ ನಾನು ಮಾಡಿದೆ. ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಬಂದಿತ್ತು, ಸಾಫ್ಟಾಗಿ ಕ್ರಿಸ್ಪಿಯಾಗೂ ಕೂಡ ಚೆನ್ನಾಗಿತ್ತು. ಪುಳಿಯೋಗರೆ ಜೊತೆಗೆ ಅವನಿಗೆ ಹಾಕ್ಕೊಟ್ಟು ಮತ್ತು ಫ್ರೂಟ್ಸ್ ಒಂದು ಸ್ವಲ್ಪ ಹಾಕ್ಬಿಟ್ಟು, ಫಸ್ಟೇ ಫ್ರೂಟ್ಸ್ ಒಂದು ಸ್ವಲ್ಪ ತಿನ್ಬಿಡಪ್ಪ ಅಂತ ಹೇಳಿ ತಿನ್ನೋಕೆ ಮುಂಚಿತವಾಗಿ ಒಂದು ಸ್ವಲ್ಪ ಫ್ರೂಟ್ಸ್ ಕೊಟ್ಟು ನಂತರ ನಾನು ಅವನಿಗೆ ತಿಂಡಿನ ಕೊಟ್ಟಿದ್ದೀನಿ. ಮತ್ತೊಮ್ಮೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಇತ್ತಲ್ಲ, ನಮ್ಮ ಮನೆಯವರು ಕೂಡ ತಿಂಡಿ ಕೊಡೋಣ ಅವ್ರಿಗೆ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಪುಳಿಯೋಗರೆ ಆಗಲಿ, ಚಿತ್ರಾನ್ನ ಆಗಲಿ, ಬಾತ್ ಆಗಲಿ ಸೈಡ್ಸ್ಗೆ ನೆಂಚ್ಕೊಳ್ಳೋದಕ್ಕೆ ಇರಬೇಕು ಅಂತ ಹೇಳ್ತಾರೆ. ಚಟ್ನಿನೂ ಕೂಡ ಚೆನ್ನಾಗಿರುತ್ತೆ. ಏನೂ ಇಲ್ಲ ಅಂತ ಹೇಳಿದ್ರೆ ಚಟ್ನಿನೂ ಕೂಡ ತುಂಬ ಚೆಂದ ಇರುತ್ತೆ ನೆಂಚ್ಕೊಳ್ಳೋದಕ್ಕೆ ಅಂತ ಹೇಳಬಹುದು. ಆ ಮಗುಗೆ ಫಸ್ಟು ಹಾಕ್ಕೊಳ್ ಕಳಿಸ್ತಾ ಇದ್ದೀನಿ. ನಮ್ಮ ಮನೆಯವರು ತೊಗೊಂಡೋಗಿ ಕೊಡೋದಕ್ಕೆ ಪ್ಲೇಟ್ಗೆ ಹಾಕ್ಕೊಳ್ತಿದ್ದಾರೆ. ವಿಡಿಯೋ ಹೇಗೆ ಬರ್ತಾ ಇದೆ ಅನ್ನೋದನ್ನು ತಪ್ಪದೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನನ್ನ ಹಳೇ ವ್ಯೂವರ್ಸ್ ಆಗಿದ್ದರೆ ನನ್ನ ವಿಡಿಯೋಗಳ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಹೊಸದಾಗಿ ಚಾನಲ್ಗೆ ಬಂದಿರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿಯ ಸಪೋರ್ಟ್ ಚಾನಲ್ಗೆ ಖಂಡಿತ ಬೇಕು. ಒಳ್ಳೊಳ್ಳೆ ಕಂಟೆಂಟೊಂದಿಗೆ ನಿಮ್ಮ ಮುಂದೆ ಬರ್ತಾ ಹೋಗ್ತೀನಿ. ನನ್ನ ಲೈಫ್ ಸ್ಟೈಲೊಂದಿಗೂ ಕೂಡ ನಿಮ್ಮ ಮುಂದೆ ಬರ್ತಾ ಹೋಗ್ತೀನಿ. ಇನ್ನು ಮುಂದಿನ ವಿಡಿಯೋ ಒಂದು ಸ್ಪೆಷಲ್ ವಿಡಿಯೋದೊಂದಿಗೆ ಬರ್ತೀನಿ. ಏಕೆಂದರೆ ಒಂದು ಒಳ್ಳೆ ನೀವು ಲೈಫಲ್ಲಿ ಆ ಥರ ಇಡ್ಲಿ ತಿಂದೇ ಇಲ್ಲ ಅಂತ ಅಂದ್ಕೊಳ್ತೀನಿ. ಆ ಥರ ಇಡ್ಲಿನ ನಾವು ಅಕ್ಕಿ ಇಡ್ಲಿ, ರವೆ ಇಡ್ಲಿ ತಿಂದಿರ್ತೀವಲ್ವಾ, ಈ ಥರ ಇಡ್ಲಿನ ಒಮ್ಮೆ ಟ್ರೈ ಮಾಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ನಾಳಿನ ವಿಡಿಯೋದಲ್ಲಿ ಮತ್ತೆ ಒಂದು ಏರ್ ಪ್ಯಾಕು, ಒಂದು ಏರ್ ಟ್ರೀಟ್ಮೆಂಟ್ ಅಂತಲೂ ಕೂಡ ಅನ್ಕೋಬೋದು. ಏರ್ ಟ್ರೀಟ್ಮೆಂಟ್ನ ಮನೆಯಲ್ಲಿ ನಾವು ಹೇಗೆ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ನಾಳಿನ ವಿಡಿಯೋದಲ್ಲಿ ತೊಗೊಂಬರ್ತಾ ಇದ್ದೀನಿ. ಖಂಡಿತ ಯಾರು ಮಿಸ್ ಮಾಡಬೇಡಿ, ವಿಡಿಯೋಗಳನ್ನ ನೋಡಿ. ಖಂಡಿತ ಅಲ್ಲೊಂದು ನಿಮಗೆ ಒಂದು ಮೋಟಿವೇಟೆಡ್ ಮತ್ತು ಒಂದು ಒಳ್ಳೆ ಮಾಹಿತಿ ಅಂತೂ ಖಂಡಿತ ಇರುತ್ತೆ. ನಾನು ಇದು ಭಾನುವಾರ ಸ ಭಾನುವಾರದ ವಿಡಿಯೋ ಅಲ್ವಾ, ಭಾನುವಾರ ರಾತ್ರಿ ನಾನು ಏನು ಬೇಕು ನಾಳೆ ಏರ್ ಪ್ಯಾಕಿಗೆ ಅವೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾಳಿನ ವಿಡಿಯೋಗೆ ನಿಮಗೆ ತೊಗೊಂಬರ್ತೀನಿ. ಈಗೆಲ್ಲ ರೆಡಿ ಆಯಿತು, ಪಕೋಡನೂ ಕೂಡ ಆಯಿತು, ನಮ್ಮ ಮನೆಯವ್ರ ತಿಂಡಿ ಕೂಡ ಆಯಿತು. ತಿಂಡಿ ತಿಂದು ಅವರು ಟಿ ವಿ ನೋಡ್ತಾ ಕೂತ್ಕೊಂಡಿದ್ದಾರೆ. ನಾನು ಮೊದಲು ಒಂದು ಸ್ವಲ್ಪ ಫ್ರೂಟ್ಸ್ನ ತಿಂದ್ಬಿಡೋಣ ಅಂತ ಹೇಳಿ ಈ ಕಡೆ ಸೋಫಾ ಮೇಲೆ ಕೂತ್ಕೊಂಡಿದ್ದೀನಿ. ಪೈನಾಪಲ್ಲು ಮತ್ತು ನಂಗೆ ಪೈನಾಪಲ್ ತುಂಬ ಇಷ್ಟ, ನೀವು ನೋಡ್ತಾ ಇದ್ದೀರಾ. ಪೈನಾಪಲ್ಲು ಮತ್ತು ಆರೆಂಜು ಕೂಡ ಇಟ್ಕೊಂಡಿದ್ದೀನಿ. ದಾಳಿಂಬ್ರೆನೂ ಕೂಡ ನನಗೆ ನಮ್ಮ ಮನೆಯವರು ಸ್ವಲ್ಪ ನನಗಿಟ್ಟಿದ್ದರು. ಮೂರನ್ನು ಮಿಕ್ಸ್ ಮಾಡಿಕೊಂಡು ತಿಂತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಯಾವತ್ತೂ ಕೂಡ ತಿಂಡಿ ಊಟಕ್ಕೆ ಮುಂಚಿತವಾಗಿ ಫ್ರೂಟ್ಸ ತಿನ್ನೋದ್ರಿಂದ ನಮಗೆ ಹೊಟ್ಟೆ ತುಂಬಿದಂಥ ಫೀಲ್ ಬರುತ್ತೆ. ನಾವಾಗ ಕಾರ್ಬೋಹೈಡ್ರೇಟ್ ಇರುವಂಥ ಪದಾರ್ಥಗಳನ್ನ ಹೆಚ್ಚಿಗೆ ನಮ್ಮ ದೇಹ ತಗೊಳ್ಳಲ್ಲ. ಆದ್ದರಿಂದ ಇದೊಂದು ರೂಢಿನ ಮಾಡ್ಕೊಳ್ತಾ ಇದ್ದೀನಿ. ಈಗ ಫ್ರೂಟ್ಸ್ನ ಫಸ್ಟು ತಿಂದ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ನೀರನ್ನು ಕುಡಿದು ಆಮೇಲೆ ತಿಂಡಿನ ತಿನ್ನೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮಾಲ್ಟ್ ಪೌಡ್ರು ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಅದರಿಂದ ಗಂಜಿ ಹೇಗೆ ಮಾಡ್ಕೊಳ್ಳೋದು ಅಂತಲೂ ಕೂಡ ತೋರಿಸ್ತೀನಿ ನಾಳಿನ ವಿಡಿಯೋದಲ್ಲಿ. ಮತ್ತು ಇದು ಸಾಯಂಕಾಲದ ವಿಡಿಯೋ, ಅಮಾವಾಸ್ಯೆ ಆಗಿರೋದ್ರಿಂದ ಭಾನುವಾರ ನಿಮ್ಗೆ ಗೊತ್ತಿರೋ ಹಾಗೆ ಮನೇಲಿ ಧೂಪ ಹಾಕ್ತೀನಿ ನಾನು. ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲಲ್ಲೂ ಕೂಡ ತೋರಿಸ್ಕೊಟ್ಟಿದ್ದೀನಿ. ಅಮಾವಾಸ್ಯೆ, ಶುಕ್ರವಾರ, ಮಂಗಳವಾರ ಈ ಧೂಪನ ಮನೆಯಲ್ಲಿ ಹಾಕೋದ್ರಿಂದ ಮನೆಗೆ ಪಾಸಿಟಿವ್ ಎನರ್ಜಿ ತಂದುಕೊಡುತ್ತೆ. ಯಾವುದೇ ದುಷ್ಟದ ದುಷ್ಟಶಕ್ತಿಯ ಒಂದು ಕಣ್ಣು ನಮ್ಮ ಮನೆ ಮೇಲೆ ಬೀಳಲ್ಲ, ಮಾಟ ಮಂತ್ರ ಇಂಥದ್ದು ಯಾವುದು ಕೂಡ ನಮ್ಮ ಮನೆಯಲ್ಲಿ ನಮ್ಮ ಮನೆ ಮೇಕೆ ಬೀಳಲ್ಲ ಅಂತ ಹೇಳ್ಬೋದು. ನೋಡಿ, ಬತ್ತಿಗಳು ನಾವು ಪ್ರತಿದಿನ ಚೇಂಜ್ ಮಾಡ್ತೀವಲ್ಲ, ಅದನ್ನು ಎತ್ತಿ ಇಟ್ಕೊಂಡಿರ್ತೀನಿ ನಾನು. ಆ ಧೂಪಕ್ಕೆ ಹಾಕ್ಬಿಡ್ತೀನಿ, ಅದು ಸುಟ್ಟೋಗುತ್ತಲ್ಲ, ಚೆನ್ನಾಗಿರುತ್ತೆ. ತುಪ್ಪದೆಲ್ಲ ಬತ್ತಿ ಅರ್ಧ ಬರ್ಧ ಹುರಿದು ಬಿಟ್ಟಿರುತ್ತೆ ನೋಡಿ, ಅದನ್ನು ನಾನು ಬಿಸಾಡಲ್ಲ, ಈ ಥರ ನಾನು ಇಟ್ಕೊಳ್ತೀನಿ. ಇಟ್ಕೊಂಡು ಬೆಂಕಿ ಕೆಂಡನ ನಾನು ಇದ್ದಿಲ್ ಮೇ ಇದ್ದಿಲ್ ತೊಗೊಂಡು ಇಟ್ಕೊಂಡಿದ್ದೀನಿ. ಅದರಿಂದ ಈ ಥರ ಕೆಂಡವಾಗಿ ಮಾಡ್ಕೊಳ್ತೀನಿ. ಅದನ್ನು ಉರ್ಸೋದ್ರಿಂದ, ಇದ್ದಿಲಿನ ಉರ್ಸೋದ್ರಿಂದ ಕೆಂಡ ಆಗುತ್ತೆ. ಆ ನಂತರ ನೋಡಿ, ನಾನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬಿಳಿ ಸಾಸಿವೆ, ಋಷಿ ಎಲೆಗಳು, ಧೂಪ ಇವನ್ನೆಲ್ಲ ನಿಮ್ಗೆ ತೋರಿಸಿದ್ದೀನಿ ಮೊದಲೇ ವಿಡಿಯೋದಲ್ಲಿ. ಅದನ್ನು ಭಾನುವಾರ ಸಾಯಂಕಾಲ ಅಮಾವಾಸ್ಯೆ ಇದ್ದಿದ್ದರಿಂದ ನಾನು ಮನೆಯಲ್ಲಿ ಧೂಪನ ಹಾಕ್ತಾಯಿದ್ದೀನಿ. ಸ್ನೇಹಿತರೆ ನೋಡಿ, ಇದು ಸೋಮವಾರದ ಬೆಳಗ್ಗೆ ಒಂದೇ ಕ್ಲಿಪ್ಪಿಂಗ್ ಮಾತ್ರ ತೋರಿಸ್ತಾ ಇದ್ದೀನಿ. ಈ ಥರ ಇಡ್ಲಿ ನೀವು ಖಂಡಿತ ಮಾಡ್ಕೊಳ್ಳಿ, ತುಂಬ ಇಷ್ಟ ಆಗುತ್ತೆ. ಈ ವಿಡಿಯೋ ನಾಳೆಗೋಸ್ಕರ ನೀವು ಕಾಯಬೇಕು. ನೋಡ್ತಾ ಇದ್ದೀರಾ, ಸ್ಟೋನ್ ಸ್ಟೋನ್ ಥರ ಇದೆ. ಯಾವುದು ಈ ಇಡ್ಲಿ ಅನ್ನೋದನ್ನು ನಿಮಗೆ ನಾಳಿನ ವಿಡಿಯೋದಲ್ಲಿ ತಿಳಿಸ್ತೀನಿ, ತೋರಿಸ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ನಿಮ್ಮ ಸನ್ನಿಧಿ ಕಡೆಯಿಂದ ಧನ್ಯವಾದಗಳು. Bye, take care.